ಈಗ ಒಂದು ಗಂಡು ನನ್ನನ್ನು ಸಾಕ್ತಾನೆ ಅಂತ ಒಂದು ನಂಬಿಕೆ ಬರಬೇಕು ಅಥವಾ ಇವನು ನನ್ನನ್ನು ಚೆನ್ನಾಗಿ ನೋಡ್ಕತ್ತಾನೆ
ಹಾ.
ಹ್ಮ್.
ಅಂತ ಬಂತ ಇವ್ ನೋಡಿದ್ಮೇಲೆ ಅಭಿ ನೋಡಿದ್ಮೇಲೆ
ಅಭಿ ನೋಡಿದ್ಮೇಲೆ ಸರ್ ನನ್ಗೆ ಆ ಸಿಚುಯೇಷನ್ ಅಲ್ಲಿ ನನ್ನ ಕೇರ್ ಮಾಡ್ತಿದ್ದಿದ್ದೆ ಅಭಿ. ಯಾವ ರಿಲೇಟಿವು
ಅಂದ್ರೆ ಏನ್ ಮಾಡ್ತಾ ಇದೀರಿ ಅನ್ನೋರು ಗದೆ ತಾವ್ ಕೆಲಸ ಮಾಡ್ತಾವೆ ಈಗ ನೀರ್ ಕಟ್ಟಕ್ ಹೋಗೋದು ಇನ್ ಕರೋನಾದಲ್ಲಿ ಏನು ಅದ್ ಬಿಟ್ರೆ ಎಲ್ಲ ಗೊಂಡೆಕ್ಕೆಲ್ಲ ಏನ್ ಮಾಡಮ್ಮ ಉಂಡೆ ಕೋಳಿ ಹಿಡ್ಕೊ ಬರಮ್ಮ ಹಿಡ್ಕೊಂಬಂದು ಹಿಂಗೆಲ್ಲ ಫ್ರೆಂಡ್ಸ್ ಎಲ್ಲಾರನ್ನು ತೋರ್ಸುನಿ
ಅವ್ರಿಗೊಂದು ಖುಷಿ ಆಗ್ತಿತ್ತು
ಖುಷಿ
ಹ್ಮ್.
ಹಾ
ಆಯ್ತಿತ್ತು ಆ ಫ್ಯಾಮಿಲಿ ಬೇಕಿತ್ತು ಅವಳಿಗುವೆ
ಹಾ
ಆಮೇಲೆ ನನ್ಗೇನಂತ ಅಂದ್ರೆ
ಎಲ್ಲಾನು ಏನ್ ಮಾಡಮ್ಮ ರೇಖೆ ಪೊಕ್ಕೆ ಎಲ್ಲ ನಿಸ್ಬಿಟ್ಟು ಎಲ್ಲಿ ಕ್ಲೀನಿಂಗ್ ಆಗ ಕರೋನಾದಲ್ಲಿ ಎಲ್ಲ ಖಾರ ಪರ ಹಾಕ್ಬಿಟ್ಟು ಹಿಂದಿನ ಚುರುಕ್ ಮುಂದಕ್ಕೆ ಹಾಕ್ಬಿಟ್ಟು ಹಿಂಗ್ ಸಿಗಾಕಿ ಬೆಂಕಿ ಹಸ್ಕೊಂಡು ನೋಡಿ ಹಿಂಗ್ ಮಾಡ್ತಾ ಇದೀವಿ ನಮ್ ರೆಸಿಪಿ ಇದು ಓ ನಿಮ್ಗೆ ಅಡುಗೆ ಎಲ್ಲ ಮಾಡು ಯಾ ಸಖತ ಮಾಡ್ತೀನಿ ಅಡುಗೆ ಕೆಲಸ ಮಾಡ್ತಿದ್ದಾನೆ ನಾನು ಅಂತ ನಾನು
ಕರೆಕ್ಟ್
ಅಂದ್ರೆ ಅದಕ್ಕೆ ತುಂಬಾ ಕೇರ್ ಮಾಡೋರು ತಲೆ ಕೆಡ್ಸ್ಕೊಂಬೇಡಿ ಆರಾಮಾಗಿರಿ ಹಂಗೆ ಹಿಂಗೆ ಅಂತ ಫ್ಯಾಮಿಲಿಯವ್ರು ಇರೋರು ಫ್ಯಾಮಿಲಿಯವ್ರು ಮಾತಾಡೋರು ಬಟ್ ಆ ಪ್ರೀತಿ ಯಾರಿಗೂ ಕೊಡಕ್ಕಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಆಮೇಲೆ ಡಿಸೈಡ್ ಮಾಡಿದೆ ಅಮ್ಮ ಅಪ್ಪ ಇಬ್ರು ತೀರ್ಕೊಂಡ್ರು ಆಮೇಲೆ ಏನೋ ಶಾಸ್ತ್ರ ಕೇಳ್ತಾರೆ ಇನ್ನೇನೋ ಮೂರು ತಿಂಗಳೊಳಗೆ ಮದುವೆ ಮಾಡಬೇಕು ಇಬ್ರು ಒಟ್ಟಿಗೆ ತೀರ್ಕೊಂಡಿದ್ರೆ ಇಲ್ಲ ಅಂತ ಅಂದ್ರೆ ಇನ್ನಿಷ್ಟು ವರ್ಷ ಮಾಡಂಗಿಲ್ಲ ಅಂತ ಎಲ್ಲ ಹೇಳ್ತಾರೆ. ನಮ್ಮ ಮಾವ ಇದ್ರು ಅವರು ಇವಾಗ ರೀಸೆಂಟಾಗಿ ಸಿಕ್ಸ್ ಮಂತ್ ಆಯ್ತು ತೀರ್ಕೊಂಡವರು. ಅವರು ಎಲ್ಲ ಕಡೆ ಹಿಂಗೆ ಮಾಡ್ಕೋ
ಅಂದ್ರೆ ಇವರು ಶಿವಮಮ್ಮ ಅಂದ್ಬಿಟ್ಟು ಅಲ್ಗೂರವರು ಅಲ್ಗೂರ್ ಹತ್ರ ಅವರು ಇದ್ ಮಾ ಅವರು ಏನಂದ್ರೆ ಈಗ ಅಪ್ಪ ಅಮ್ಮ ಇಲ್ಲ ಈಗ ಮಾವ ಮಾವಾಗ ಏನ್ ಮಾಡ್ಬೇಕು ಸೋದ್ರ ಮಾವ ಮದುವೆ
ಹ್ಮ್. ಅವ್ರು ಸೋದ್ರ ಮಾವ.
ಮದುವೆ ಮಾಡ್ಕೊ ಕರೆಕ್ಟ್
ಮಾಡ್ಬಿಡ್ಬೇಕು ಎಷ್ಟೋ ಎಷ್ಟೋ ಖರ್ಚಾಗ್ಲಿ ಮಾಡ್ಬಿಡ್ಬೇಕು ಅನ್ನೋದು ಅವ್ರದ್ದು ಇಂಟೆನ್ಷನ್ ಎಲ್ಲ ದೊಡ್ಡ ದೊಡ್ಡವ್ರನ್ನೇ ನೋಡ್ತಿದ್ರು ಅಷ್ಟೊತ್ತಿಗೆ ನಮ್ದು ಲವ್ ಆಗಿತ್ತು
ಹ್ಮ್. ಆಮೇಲೆ ಆಯ್ತು. ಆಮೇಲೆ ನನ್ಗೇನಂತ ಅಂದ್ರೆ ನಮ್ಮನೇಲಿ ಹೇಳೋರು ನಮ್ಮ ಅಣ್ಣನೂ ಅನ್ನೋದು ಆ, ಎಲ್ಲ ಹಿಂಗೆ ಇಂಜಿನಿಯರ್ ಓಡೋರ ಡಾಕ್ಟ್ರು ಇಂಜಿನಿಯರ್ನ ಮಾಡ್ಬಿಡೋಣ ಹಂಗೆ ಹಿಂಗೆ ಅಂತ ಲೈಫ್ ಸೆಟ್ಲ್ ಆಗುತ್ತೆ ಇವಾಗ ಅಪ್ಪ ಅಮ್ಮನೂ ಇಲ್ಲ ಅಂತ. ನನಗೆ ಏನಂತ ಅಂದ್ರೆ ದುಡ್ಡು ಬೇಕಾಗಿಲ್ಲ ನನಗೆ ನನ್ಗೆ ಪ್ರೀತಿ ಮಾಡೋರು ಬೇಕು ನನಗೆ. ತುಂಬಾ ಕಷ್ಟ ಅನ್ಭವಿಸಾಕ್ಬಿಟ್ಟಿದೀನಿ.
ಹಳ್ಳಿಗೆ ಹೋಗಿ ಸೆಟ್ಲ್ ಆಗಕ್ಕೆ ರೆಡಿ ಆಗಿದ್ರಿ
ಎಲ್ಲರೂ ಇರ್ಲಿ ಬಟ್ ನನ್ಗೆ ಪ್ರೀತಿ ತೋರಿಸ್ಬೇಕು.
ಅಷ್ಟೊತ್ತಿಗೆ ಒಂದ್ ಲಾಕ್ ಡೌನ್ ಓಪನ್ ಆಗಿ ಒಂದ್ ಒಂದ್ ಮೀಟಿಂಗ್ ಮೀಟ್ ಆಗಿದ್ವಿ ನಾವು ಒಂದ್ ಮೀಟಿಂಗು ಆ ಎಲ್ಲಿರ್ಬೋದಣ್ಣ ಅದು ಒಂದು ಏ, ಯಾವ್ದೂ ಇಲ್ಲ <laughs> ಒಂದ್ ಅಷ್ಟು ಇಲ್ಲ ಏನೂ ಇಲ್ಲ ಅವತ್ತು ಅವರು ಫೋನ್ ಮಾಡಿದ್ರು ಹಿಂಗ್ ಓಪನ್ ಆಯ್ತು ಮತ್ತೆ ಇನ್ನೊಂದು ಲಾಕ್ ಡೌನ್ ಇನ್ನೂ ಆಗಿರ್ಲಿಲ್ಲ ಆಯ್ತದೆ ಅಂತಲೂ ಗೊತ್ತಿಲ್ವಲ್ಲ ನಮ್ಗೆ ಯಥಾ ಪ್ರಕಾರ ಶುರುವಾಯ್ತು ಕೆಲಸ ಹೋಯ್ತು ಆಮೇಲೆ ಬಂತು ಹಾ ಫಸ್ಟ್ ಟೈಮ್
ಎಲ್ಲಿ? ಎಲ್ಲಿ Coffee Day. ಮತ್ತೆ ಮತ್ತೆ ಎಲ್ಲಿ ಮೀಟ್ ಆಗ್ತೀರಿ ಇಬ್ರು ಹಾಂ ಆಯ್ತು ಹಾಂ ಸರಿ. ಓ ಫಸ್ಟ್ ಟೈಮ್ ಮುಖಾಮುಖಿ ಭೇಟಿ
ಹಾ.
ಮುಖಾಮುಖಿ ಭೇಟಿ ರಿಚ್ಮಂಡ್ ರೋಡ್
ಹಾಂ ಎಲ್ಲಿ ಎಲ್ಲಿ ಪ್ಲೇಸ್ ಯಾವುದು ರೋಡಲ್ಲಿ ಎಲ್ಲಿ?
ಇವ್ರ ಆಫೀಸ್ ಮುಂದೆ.
ಬಿಗ್ಗೆಸ್ಟ್ ರೋಡಲ್ಲಿ ರೋಡಲ್ಲಿ ನಿಂತ್ಕೊಂಡು
ಹಾಂ ಫುಟ್ಪಾತ್ ಅಲ್ಲ
ನಾನು ಯಾರ ಜೊತೆ ಮಾತಾಡಲ್ಲ ಯಾರ ಜೊತೆ ಇದು ಮಾಡಲ್ಲ ನಾನು ಹೋಗ್ಬಿಟ್ಟು ಅದು ಆಫೀಸ್ ಗೇಟು ಇಲ್ಲಿಗೆ ಬನ್ನಿ ಒಂಚೂರು ಮುಂದಕ್ಕೆ ಅನ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಅಂದ್ರೆ ಅಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ನೋಡಿ ಅದು ಯಾರು ಮಾತಾಡ್ತಾವ್ರ ಯಾರು ಇದು ಮಾಡಿ ಅಂತ.
ಹಾಂ ಹೆಂಗಿತ್ತು ಇಬ್ರು ಒಬ್ರು ಮುಖ ಮುಖ ನೋಡಿದಾಗ ಹಾಂ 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 ಓಕೆ ಹಾಂ
ಅದು ದೊಡ್ಡ ಆಫೀಸು ಅಂತಂದ್ರೆ ಶುಗರ್ ಫ್ಯಾಕ್ಟ್ರಿ ಹೆಡ್ ಆಫೀಸು ದೊಡ್ಡವರೆಲ್ಲ ಬರ್ತಾರೆ ಅಲ್ಲಿಗೆ ಎಲ್ಲ ಇದಿರ್ತದೆ ನಾವು ಅಲ್ಲಿ ಸೈಡ್ಗೆ ಹೋಗ್ಬಿಟ್ಟು ಮಾತಾಡಿದ್ವಿ ನಾನು ಬಂದು ಹಿಂಗ್ ಹಿಡ್ಕೊಂಡೆ ಕೈನ ಅಷ್ಟೇ ಓ ಫುಲ್ ಹಿಂಗ್ ನಡುಕ್ತಾ ಇದೆ ಕೈ ನನಗೂ ಭಯ
ಹಾಂ ಗುರು ನೀ ಸಡನ್ ಆಗಿ ಹೋಗಿ ಹೆಣ್ಮಕ್ಳು ಕೈ ಹಿಡ್ಕೊಂಬಿಟ್ಟ ಮತ್ತೆ ಹಾಂ
ಇಲ್ಲ ಇಲ್ಲ ಆದ್ರೆ ಫಸ್ಟ್ ಮಾತಾಡಿದ್ವಿ ಹಿಂಗ್ ಬನ್ನಿ ಅಂದ್ರೆ ಒಂದ್ ಸ್ವಲ್ಪ ಮಾತಾಡಲಿ ಮೆಸೇಜಲ್ಲೆಲ್ಲ ಇದ್ ಮಾಡ್ತಿದ್ವಲ್ಲ ಅಷ್ಟೊತ್ತಿಗೆ ಏನಾಗಿತ್ತು ಕೈ ಹಿಡ್ಕೊಂಡೆ ನಾ ಅವರು ಫುಲ್ ಇಬ್ರು ಸೈಲೆಂಟ್ ಹಿಂಗೆ ಹಿಂಗೆ ಹಿಡ್ಕೊಂಡಿದ್ದು ಹಿಂಗೆ ಹಿಡ್ಕಂಡೆ ಹಿಂಗೆ ಹಿಡ್ಕೊಂಡು ಫುಲ್ ಒಂದ್ ಎರಡು ನಿಮಿಷ ಮಾತಾಡಿದ್ವಿ ಅವ್ರ ಆಫೀಸ್ಗೆ ಹೋಯ್ತಾವ್ನಿ ಅಂದ್ರು ಯಾವ ರೋಡಲ್ಲಿ ಹೋಯ್ತಾ ಇದ್ದೀರಾ ಅಂದ್ರೆ ರಿಚ್ಮಂಡ್ ರೋಡಲ್ಲಿ ಹೋಯ್ತಾ ಇದ್ದೀನಿ "ಏ, ಇಲ್ಲೇ ನಮ್ಮ ಆಫೀಸು ಬನ್ನಿ ಅಂತ ಅಂದ್ಬಿಟ್ಟು ಅವತ್ತಿಗೂ ಗೊತ್ತಿಲ್ಲ ಅವ್ರೇನ್ ಕೆಲಸ ಮಾಡ್ತಾರೆ ನಾನೇನ್ ಕೆಲಸ ಮಾಡ್ತೀವಿ ಗೊತ್ತಿಲ್ಲ ಮಾತಾಡ್ತಾ ಇದ್ವಿ ಮುಗೀತು ಅಲ್ಲಾದ್ಮೇಲೆ ಬಂದ್ವಿ ಮಾತಾಡಿದ್ವಿ ಒಂದ್ ಸೆಲ್ಫಿ ತಗೊಂಡ್ವಿ ಸ್ಟೇಟಸ್ಗೆ ಹಾಕಿದೆ ವಾಟ್ಸಪ್
ಓಕೆ ಹಾಂ ಹಾಂ ಹಿಡ್ಕೊ ಪರವಾಗಿಲ್ಲ, ಈಗ ಹೆಂಡ್ತಿ ತಾನೆ. ಹಾಂ ಆಯಿತು. ಹಾಂ ಓಕೆ ಓ ನೈಸ್.
ಅವತ್ತೇ ಹಾಕ್ಬಿಟ್ರು ಸ್ಟೇಟಸ್ಸಿಗೆ.
ಸ್ಟೇಟಸ್ಗೆ ಹಾಕಿ ಆ ಅಣ್ಣ ಇದ್ರೆ ಫಿಕ್ಸು.
ಫಿಕ್ಸು ಫಿಕ್ಸು
ಅವತ್ ಸ್ಟೇಟಸ್ ಅಂದ್ರೆ ಆಮೇಲೆ ಏನಂತಂದ್ರೆ ಕೋಇನ್ಸಿಡೆನ್ಸ್ ಅವತ್ತಿಬ್ರು ಮ್ಯಾಚಿಂಗ್ ಬಟ್ಟೆ, ಅವ್ರಿಗೂ ಗೊತ್ತಿಲ್ಲ ನಂಗೂ ಗೊತ್ತಿಲ್ಲ white and black white and black ಇಬ್ರು ಸೇಮ್.
ನಾವು ಗೊತ್ತಿಲ್ಲ white and black white and black ಹಾಕಿದೀವಿ ಅವತ್ತಿಗೇನಂದ್ರೆ ಸಿಮಿಲ್ ಅಂದ್ರೆ ನನ್ಗೆ ಏನ ಯಾರ ಈಗ ಮುಚ್ಚುಮರೆ ಎರಡು ಮೂರು ಲವ್ ಮಾಡೋರು ಇದು ಮಾಡೋರು ಅವರು ಅನ್ಕೋಬೇಕು ಅಯ್ಯೋ ಯಾರು ಹಾಕ್ಬಿಟ್ಟು ಎಲ್ಲಾರ ನೋಡ್ಬಿಟ್ಟು ಏನಪ್ಪ ಕತೆ ಅಂತಂತ.
ಇಲ್ದ್ರೆ ಯಾಕೆ ಅನ್ಕೋ ನೀವ್ ಯಾಕೆ ಅನ್ಕೋಬೇಕು?
ನಾವ್ಯಾಕೆ ಅನ್ಕೋ ತೆಗ್ದೆ ಸೀದಾ ಹಾಕ್ದೆ ಮುಗೀತು. ಅದಾದ್ಮೇಲೆ ಯಾರು ಹುಡುಗಿ ಯಾರು ಇಲ್ಲ, ಫ್ರೆಂಡು ಕಣ ಎಲ್ಲಾರು ತಗೋ ಬ್ಯಾಲೆನ್ಸ್. ನಾನು ನಮ್ಮ ಫ್ರೆಂಡು ಯಾವತ್ತೂ ನೋಡ್ಲಿಲ್ಲ, ಯಾವ ಸ್ಕೂಲಲ್ಲೂ ನೋಡ್ಲಿಲ್ಲ, ಎಲ್ಲೂ ನೋಡ್ಲಿಲ್ಲ, ಅದ್ಯಾವ ಫ್ರೆಂಡು?
ಓ
ಏ ಇಲ್ಲ ಕಣ, ಇಲ್ಲಿ ಬೆಂಗಳೂರು ಬಂದಾಗ ಕೆಲಸ ಮಾಡ್ತಿದ್ದೆ, ಈಗ ಮೂರು ವರ್ಷದಿಂದ ಕೆಲಸ ಮಾಡ್ತಾವನ್ ಯಾರು ಫ್ರೆಂಡ್ ಇರಲ್ವ ನಮಗೆ ಅಂತ ನಾನು ಈಗ ಮೊದ್ಲೇ ಕೇಳ್ಬೇಕಲ್ಲ ಗಂಡಕ್ಟುಗಳು ಈಗ ಲವ್ ಮಾಡ್ತಾಮಿ ಅಂತಂದ್ರೆ ಅವ್ನ ಪಕ್ಕದಲ್ಲಿರೋ ಫ್ರೆಂಡೇ ಮೆಸೇಜ್ ಮಾಡ್ತಾರೆ, ಏನಮ್ಮ ಇದಕ್ಕನ ಏನೋ ಒಂಚೂರು ಹೋಗ್ ಬರ್ತೀನಿ ಹಿಂಗೆ ಎಳೆಯೋದು.
ಕರೆಕ್ಟ್
ಆ ಥರ ಇದು ಮಾಡ್ಕೊ ಬ್ಯಾಲೆನ್ಸ್ ಮಾಡ್ಕೊ ಸರಿ ಆಯ್ತು ಅಂದ್ಬಿಟ್ಟು ಆಯ್ತು ಮೀಟ್ ಆಯ್ತು ಹೋದ್ವಿ. ನಾನು ನಮ್ಮ ಅವ್ನು ಡೈರೆಕ್ಟಾಗಿ ಹೇಳ್ದೆ, ಅವ ಹಿಂಗೆ ಹಿಂಗೆ ಒಬ್ರು ಇಷ್ಟಪಡ್ತಾವನೆ ಅಷ್ಟೊತ್ತಿಗೆ ಇನ್ನೊಂದು ಸತಿ ಕರೋನಾ ರೈಸ್ ಆಯಿತು ಪುನಃ ಲಾಕ್ಡೌನ್ ಆಯಿತು ಮತ್ತೆ ಮನೆಗೆ ಹೋದ್ವಿ.
ಒಪ್ಕೊಂಡು.
ಈ ಸಾವಾಗೋಯ್ತು, ಸಾವಾಗ ಮತ್ತೆ ಲಾಕ್ಡೌನ್ ಓಪನ್ ಆಯ್ತು, ಮತ್ತೆ ಕೆಲ್ಸಕ್ಕೆ ಅವಳು ಸ್ಟಾರ್ಟ್ ಆಯ್ತು, ನಂದು ಸ್ಟಾರ್ಟ್ ಆಯ್ತು. ಇದೆಲ್ಲ ಆದ್ಮೇಲೆ ನಾನು ಸಮಾಧಾನ ಮಾಡ್ಕೊಂಡು ಈ ಲಾಕ್ಡೌನ್ ಆಗೋ ಮಧ್ಯದಲ್ಲಿ ಏನು ಮಾಡಿದೆ ನಾನು, ಆ, ಅವ ಹಿಂಗೆ ಹಿಂಗೆ
ಆಮೇಲೆ ತಿರ್ಗಾ ಲಾಕ್ಡೌನ್ ಆಯ್ತು. ಹ್ಞೂ ತಿರ್ಗಾ ಬರೀ ವಿಡಿಯೋ ಕಾಲ್. ನಮ್ದು ಯಾವತ್ತೂ ನಾರ್ಮಲ್ ಕಾಲ್ ಮಾಡೇ ಇಲ್ಲ ಒಂದಿನಾನು ಮಾಡಿಲ್ಲ.
ಇಲ್ವೇ ಇಲ್ಲ. ಅವನು ಅದು ಎಲ್ಲಿ ಬಿಟ್ಬಿಟ್ಟು ಅನ್ಕೊಂಡಿದ್ದಾನೋ ಅನ್ಲಿಮಿಟೆಡ್ ಅವನು. ಅವಾಗ ನಮಗಂತೂ ಭಾರಿ ಯೂಸ್ ಆಗೋದು ಮಾತ್ರ ಆಗ
ಏನ್ video call
ಬರೀ
video call
WhatsApp video call
video call morning seven start ಆಯ್ತಂದ್ರೆ ನೈಟ್ ಹನ್ನೆರಡು ಗಂಟೆ ತನನುವೆ
WhatsApp video call ಮಾತಾಡ್ತಾ ಇರೋದು ನಾನು ಒಂದ್ ದಿವ್ಸನೂ ಒಂದು ಫೋನಲ್ಲಿ ಮಾತಾಡ್ದಿರೋನು. ನಾನು ಮೊದ್ಲೇನಂದ್ರೆ ನಮ್ದು, ಆ, ಮಾಮೂಲಿ ಗ್ರೌಂಡ್ ಫ್ಲೋರು, ಅದ್ರ ಮೇಲೆ ಮೇಲ್ಗಡೆ ಹುಳ ಮಡಿಕತ್ತಿದ್ಮ ಅದಕ್ಕಿನ್ನೂ ಗಾರೆ ಏನೂ ಅಲ್ಲಿಲ್ಲ. ಅದ್ರ ಮೇಲೆ ಡ್ರಮ್ ಕೂರಿಸ್ದ ಮೇಲೆ ಒಂದು ಚಿಕ್ಕದಾಗಿ ಮಾಡ್ಕೊಂಡು ಅಲ್ಲಿಗೆ ಹೋಗ್ಬಿಟ್ಟು ಟೈಟಾಗಿ ಏರ್ಫೋನ್ ಹಾಕೊಂಡು ಫುಲ್ ಶಿಸ್ತಾಗಿ ಅಣ್ಣ ಅಂದ್ರೆ ಅವ್ರಿಗೆ ಡೌಟು, ಯಾರ ಹತ್ರ ಮಾತಾಡ್ತಾನೆ.
ಹೌದು.
ನಾನ್ ತಡಿನಾರ್ದೆ ಹೇಳ್ಬಿಟ್ಟೆ, ಅವ ಹಿಂಗೆ ಹಿಂಗೆ ಲವ್ ಮಾಡ್ತಾವನೆ ನಮ್ಮ ಏ ಕಾರ್ಕ ಬಲ ಮಾಡ್ಕಲ, ನಿನಗೇನ್ಲ ನಿಂಗೆ ಇಷ್ಟ ಅಲ್ಲ. ಹುಡ್ಗಿ ಒಪ್ತಾನೆ
ಏ ಸೂಪರ್ ಗುರು ನಿಮ್ಮಮ್ಮ ಹಂಗಾರೆ.
ಹ್ಮ್
ನಮ್ಮಮ್ಮ ಅಷ್ಟೇ ನಾನು ತಕೊಂಬಿ ಮಾತಾಡೋ ಅಂತ ಅಂದ್ಬಿಟ್ಟು ಕೊಟ್ಟೆ ನಮ್ಮ ಅವ್ವಂಗ್ ಕೊಟ್ಟೆ ಹೆಂಗದೇವ, ಚೆನ್ನಾಗಿದ್ದೇವಾ, ಆಯ್ತು ಬೋವ ಒಂದ್ಸತಿ
ಹಾ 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 ನೈಸ್
ನನ್ ನಮ್ಮ ಅತ್ತೆನ ಇವತ್ತುವರೆಗೂ ನಾ ಅತ್ತೆ ಅಂದಿಲ್ಲ, ಅವ್ವ ಅಂತಾನೆ ಅನ್ನೋದು
ಮನೆಗೆ ನಮ್ಮ ಅಪ್ಪಂಗೂ ಕೊಟ್ಟೆ ನಾನು ನಾನು ಹಣ ಫಿಲ್ಟ್ರ್ ಇಲ್ದೆ ಇದ್ರೆ ಅದು ಭಯ ಇರ್ತದೆ. ನಾನು ಕರೆಕ್ಟಾಗಿದ್ದೀನಿ, ನಾನು ಏನೋ ತಗ ಕೊಡು ಅಂದ್ ಕೊಟ್ಟೆ. ಮಾತಾಡಿದ್ರು, ಎಲ್ಲ ಇಷ್ಟ ಆಯ್ತು. ಬೋವ ಮನೆಗೆ ಅಂತಂತಂದ್ರು. ಬಂದ್ರೆ ನಮ್ಮಪ್ಪ ಶುಕ್ರವಾರನೇ ಬರ್ಬೇಕು, ಮಂಗಳವಾರನೇ ಬರ್ಬೇಕು, ಹೆಣ್ಮಕ್ಳು ಬರ್ತಾ ಇದೆ ನಮ್ಮ ಮನೆಗೆ ಬೋವ ಒಂದ್ಸತಿ ಅಂತಂತ ಸರಿ ಆಯ್ತು ಅಂತ ಬಂದು ಎಲ್ಲ ಇದಾಯ್ತು.
ನೈಸ್
ಅಲ್ಲಿ ಅಲ್ಲಿ ಒಂದಷ್ಟು ವಿರೋಧ ಅವ್ರ ಫ್ಯಾಮಿಲಿಲಿ.
ಓಕೆ.
ಅಂದ್ರೆ ಹಿಂಗ್ ನಾನು ಒಂದು ಬಂದಾಗ ಒಂದು ಸಣ್ಣ ಪುಟ್ಟ ರೀಲು ಒಂದು ಇದು ಮಾಡಿ ಹಾಕಿದ್ದೆ, ಅಲ್ಲಿ ವಿರೋಧ ಆಯ್ತು. ಯಾರ ಹತ್ರ ವಿಡಿಯೋ ಮಾಡ್ಕೊಂಡು ನಿಂತಿದ್ಯಾ?
ಹ್ಮ್, ಅಂದ್ರೆ ನಮ್ಮನೇಲಿ ಹಿಂಗೆ ಆ, ಹಂಗೆಲ್ಲ ವಿಡಿಯೋ ಮಾ ಹಂಗ್ ವಿಡಿಯೋ ಮಾಡ್ಬೇಡ ಏನಕ್ ಮಾಡ್ತಿದ್ಯಾ?
ಇರ್ತದಲ್ಲ ಹಂಗೆ ಯಾರ ಜೊತೆನೂ ಬೆಳೆದೂ ಇಲ್ಲ, ಹಂಗೆ ಯಾವ್ದು ಇಲ್ಲ. ಅಭ್ಯಾಸನೇ ಇಲ್ಲ ನಾನು ನಮ್ಮ ಖುಷಿಗೆ ಏನೋ ಒಂದು ಸಣ್ಣ ರೀಲು.
ನನ್ನ ಫ್ರೆಂಡ್ಸ್ ಎಲ್ಲ ನಂದು ಕೋಎಡಲ್ಲೇ ಬೆಳೆದಿದ್ದು ನಾನು ಎಲ್ಲ ಎಜುಕೇಶನ್ ಎಲ್ಲ. ಅಂದ್ರೂ ನನ್ನ ಫ್ರೆಂಡ್ಸ್ ಜೊತೆನೂ ನಾನು ವಿಡಿಯೋ ಏನು ಮಾಡ್ತಿರ್ಲಿಲ್ಲ. ನಾನ್ ಮಾಡಿದ್ರೆ ಟಿಕ್ ಟಾಕ್ ನಾನು ಒಬ್ಳೇ ಮಾಡ್ತಿದ್ದೆ, ಬಟ್ ಹುಡುಗರ ಜೊತೆ ಒಂದಿನನೂ ವಿಡಿಯೋ ಮಾಡಿಲ್ಲ. ಇವಾಗೂ ಅಣ್ಣ ಆ ಥರ ಇರೋರ್ ಜೊತೆ ಮಾಡ್ತೀನಿ, ಯಾರ ಜೊತೆ ವಿಡಿಯೋನೇ ಮಾಡಲ್ಲ ಆ್ಯಕ್ಚುಲಿ. ಇವಾಗೂನು ತುಂಬ ಜನ ಹೇಳ್ತಾರೆ ಮಾಡು ಅಂತ, ನಂಗೆ ಇಷ್ಟನೇ ಇಲ್ಲ.
ಎಲ್ಲ ಆಯ್ತು, ಕರ್ಕೊಂಬಂದೆ, ಇಷ್ಟಪಟ್ರು, ಖುಷಿ ಪಟ್ರು. ಇವ್ಳು ಬರೋ ದಿವಸನೇ ಒಂದ್ ದಿವಸ ನಾನಿಲ್ಲ, ಬಂದ್ಮೇಲೆ ಅಮ್ಮಂಗೆ ಸೀರೆ ತಕಂದೇ ಬರ್ಬೇಕು ಅಂತ ಅವಳು ಸೀರೆ ತಕೊಂಬಂದು ನೋಡಿದ್ಲು, ಮಾತಾಡ್ಸಿದ್ಲು, ಊಟ ಮಾಡಿದ್ಲು.
ಎಲ್ಲ ಇತ್ತು ಆಯ್ತು ಹಿಂಗೆ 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 ಆಗದೆ ಅಂತೆಲ್ಲ ಅಂದ್ ಅವ್ರು ಒಟ್ಟೂರ್ಕಂದ್ರು ಬಾರಿ ಹಿಂಗೆ ಆಗದೆ ಅಂತಂತ ನಮ್ಮಪ್ಪ ಅವ. ಎಂಥವ್ರಿಗೆ ಆದ್ರೂ ಅನ್ನಿಸ್ತದೆ ಈ ಕೆಲಸ ಮಾಡ್ತಾವನಿ ಕಣಮ್ಮ ಹಿಂಗೆ ಇವಳು ಮಾತಾಡೋದು ಅವಳು ಅವತ್ತಿಂದಲೂ ಅಷ್ಟೇ ಅವ್ವ ಅಪ್ಪ ಅವ್ವ ಅಪ್ಪ.
ಹಾ ಹಂಗಾಗಿ ಛ ಹಂಗಾಗಿದೆ ಕರೆಕ್ಟ್
ನಾನು ಅವ್ವ ಅಪ್ಪ ಅಂತಾನೆ ಅನ್ನೋದು.
ಅತ್ತೆ ಮಾವ ಅಂತ ಯಾವತ್ತೂ ಮಾತಾಡೋದಿಲ್ಲ ನಮ್ಮ ಅವ್ವಂಗೆ ನಮ್ಮ
ಈ ಮದುವೆ ಆಗೋ ತನಕ ಒಂದು ಲೆಕ್ಕ ಇರುತ್ತೆ ಗಂಡು ಹೆಣ್ಣು ಲೈಫಲ್ಲಿ ಮದುವೆ ಆದ್ಮೇಲೆ ಇನ್ನೊಂದು ಲೆಕ್ಕ ಶುರು ಆಗುತ್ತೆ ಈ ಲೆಕ್ಕ ಹೇಗಿದೆ ಮದುವೆ ಆಗಿ ಐದು ವರ್ಷ ಹೇಗಿದ್ದೀರಿ ಇಬ್ರು
ಹಾ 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 ನಮ್ಗೆ ಯಾವತ್ತು ನಾನು ಯಾರೋ ಹೊರ್ಗ್ಲವ್ರನ್ನ ಹೆಣ್ಣು ನೋಡ್ಕೊಂಡು
ನಾವ್ ಅನ್ಕೋತೀವಿ, ನಿನ್ನೆ ಮೊನ್ನೆ ಮದ್ವೆ ಮಾಡ್ಕೊಂಡ್ವಿ ಅನ್ಕೊಂತೀವಿ.
ಆ
ನಮ್ಗೆ ಇವತ್ತು ಪ್ರಿಂಟ್ ತರ ಇದೀವಿ ನಾವು ನಮ್ ನಮ್ಮ ಮದ್ವೆ ಆಗಿದೀವಿ ಮಕ್ಳಾಗವೆ ನಮ್ಗೆ ಇವತ್ತು ದುಡಿಕೆ ಅಂದ್ರೆ ಇಬ್ರು ರೆಡಿ
ಇಬ್ರು ಮಕ್ಕಳವ ನಿಮ್ಗೆ
ಹ್ಞೂ ಸರ್.
ಇಬ್ರು ಮಕ್ಳು ಒಂದ್ ಗಂಡು ಒಂದ್ ಹೆಣ್ಣು
ಎ- ಎಷ್ಟು ಒಂದ್ ಗಂಡು ಯಾರು ಫಸ್ಟ್ ದೊಡ್ಡವನ್ ಯಾರು
ಗಂಡು
ಗಂಡು ಮೂರುವರೆ
ಗಂಡು ಎಷ್ಟು ವರ್ಷ ಅವನಿಗೀಗ
ಅವನು ಮೂರುವರೆ ವರ್ಷ
ವರ್ಷ,
ಹೆಣ್ಣಿಗೆ ಎಷ್ಟು ವರ್ಷ
ಒಂದೂವರೆ ವರ್ಷ ಸೇಮ್ ಯಶ್ ಅಣ್ಣಂದ ಐತಲ್ಲ ಹಂಗೆ ನಂದುವೆ ಹಿಂದಿನ ಗುಂಟ ಆಗೋದು ಏನ್ಲ ಕಾಂಪಿಟೇಷನ್ ಅಂತ ನನಗೆ
ಒಂದ್ ವರ್ಷ ಐದ್ ತಿಂಗಳು.
ಚೆನ್ನಾಗಿದೆ ಹೋಲಿಕೆ ಇದು ಹಾ
ಓ ಆ ಕಡೆ ನೋಡಿದ್ರೆ ಎಸ್ ಅವ್ರಿಗೂ ಬ್ಯಾಕ್ ಟು ಬ್ಯಾಕ್ ಹಿಂಗ ನಿಮ್ದು ಏನ್ ಸಮಾಚಾರ ಅಂತವ್ರೆ ಇಲ್ಲ ಕಣ ಕರೋನಾ ಅಲ್ವೇ
ಆಮೇಲೆ ಇನ್ನೊಂದೇನು ಅಂದ್ರೆ ಸರ್ ನಾವು
ಕರೋ
ಎಲ್ಲ ಮನೆ ಅಲ್ವೇ ಇನ್ನೇನಿದ್ದದು ಆ
ಕರೋನಾ ಮನ್ಲಿದೀವಿ ಅಂತ
ಹ್ಮ್
ಹಂಗಂಗೆ ಆಗೋದು ಏನ್ ದೇವ್ರು ಕೊಟ್ಟದ್ದು ನಮ್ದು ಏನಿದ್ದದು
ಇನ್ನೊಂದು ಸರ್ ನಾವು ಇಷ್ಟು ಬಂದು ರೀಲ್ಸೇ ಮಾಡ್ಲಿ ಮತ್ತೆ ಒಂದ್ ಪ್ರಮೋಷನ್ಗೆ ಹೋಗ್ಲಿ ನಮ್ಮ ಅವ್ವ ಇಲ್ಲ ಅಂದ್ರೆ ಏನು ಸಾಧ್ಯನೇ ಇಲ್ಲ. ಎರಡು ಮಕ್ಳನ್ನು ಅಂಗನವಾಡಿ ಕರ್ಕೊಂಡು ಹೋಗ್ತಾರೆ.
ಹಾ ಓಕೆ ಓ ಮನೇಲಿ ನೋಡ್ಕೋತಾರೆ
ಅವ್ರ ಮೇನ್ ದೇವ್ರು ಸರ್.
ಹ್ಮ್
ಮೊಮ್ಮಕ್ಕಳನ್ನ ಹಾ
ಇವಾಗ ನಾನು ಹೇಳ್ತೀನಿ, ಇವಾಗ ನಮ್ಮ ಅಪ್ಪ- ನಮ್ಮ ಅಮ್- ನಮ್ಮ ಸ್ವಂತ ಮಮ್ಮಿ ಜೊತೆ ನಾನು ಜಾಸ್ತಿ ದಿನ ಇದ್ದಿಲ್ಲ, ಒಂದ್ ವರ್ಷನೂ ಇಲ್ಲ ಬಿಡಿ ಅವ್ರ ಜೊತೆ.
ಹ್ಮ್ ಹ್ಮ್
ಅಂದ್ರು ನಮ್ ಸ್ವಂತ ಮಮ್ಮಿ ಇದ್ರು ನಂಗೆ ನೋಡ್ಕೋತಿರೋ ನೋಡ್ಕೊಡ್ಲಿಲ್ವೇ ನೋಡ್ತಿರ್ಲಿಲ್ವೇನೋ, ಬಟ್ ನಮ್ಮವ್ವ ಐತಲ್ಲ ದೇವ್ರು ಎಷ್ಟು
ಅಂದ್ರೆ ಅತ್ತೆ
ಮತ್ತೆ
ಸಾವಿರ
ಅಭಿ ಅಮ್ಮ ಹಾ
ಹಾ ಅವಳು ಕನ್ಫ್ಯೂಸ್ ಆಯ್ತದೆ ಈ ಜನ ಹೇಳ್- ಹೇಳುವಾಗ ಹೆಂಗ್ ಕನ್ಫ್ಯೂಸ್ ಆಯ್ತದೆ ಅಂದ್ರೆ ನಮ್ಮವ್ವ ಒಂದ್ ಸೆಕೆಂಡ್ ಕನ್ಫ್ಯೂಸ್ ಆಯ್ತದೆ ಆಮೇಲೆ ಹೇಳ್ತಾಳೆ ನಮ್ಮ ಅತ್ತೆ ಅಂತ ಹೇಳಿ ರಿಜಿಸ್ಟರ್ ಮಾಡಿ ಹೇಳ್ತಾಳೆ
ಜನ್ಮ ಪಟ್ರು ಸಿಗದೇ ಇಲ್ಲ. ಆಮೇಲೆ ಕೇಳ್ತಾ ಆಮೇಲೆ ತುಂಬಾ ಜನ ಹಿಂಗೆ ಸಿಗ್ತಾರಲ್ಲ ಸರ್, ಅದು ಅಭಿಯವ್ರ ಅಮ್ಮನ ಇಲ್ಲ ನಿಮ್ಮಮ್ಮನ, ಅವ್ವ ಅವ್ವ ಅಂತೀಯಲ್ಲವ್ವ ನೀನ್ ಯಾವಾಗೂನು. ಹ್ಞೂ ಅವ್ ದೇ ನಾನು ಎಷ್ಟೇ ಇದಾದ್ರೂನು ದೇವ್ರೇ ಅವರು.
ಎಷ್ಟೋ ಜನ ಹೇಳೋರೆ ಅಣ್ಣ ಎಷ್ಟೋ ಜನ ಹೇಳೋರೆ ಅಕ್ಕಪಕ್ಕದವ್ರೆಲ್ಲ ಹಂಡ್ರೆಡ್ ಪರ್ಸೆಂಟ್
ಗುರು ಅಭಿ ನೀನ್ ಪುಣ್ಯ ಮಾಡಿದ್ಯಾ ಗೊತ್ತಾ ಸಿ ಒಂದ್ ಕಡೆ ಅಮ್ಮ ಇನ್ನೊಂದ್ ಕಡೆ ಅಂದ್ರೆ ಅತ್ತೆ ಸೊಸೆ ಈ ಅಮ್ಮ ಮಗಳ ಬಾಂಧವ್ಯದಲ್ಲಿ ಇದ್ಬಿಟ್ರೆ ಗಂಡ್ ಮಕ್ಳಿಗೆ ಎಷ್ಟು ಖುಷಿ ಗೊತ್ತಾ
ಹಾ ಅಯ್ಯೋ ಅಣ್ಣ ಕೇಳ್ಕೊ ಬಂದಿರ್ಬೇಕು ರಮೇಶ್ ಅಣ್ಣನ ಸಿನಿಮಾದೆಲ್ಲ ತುತ್ತಮುತ್ತ ಅದ್ರಲ್ಲಿ ನೋಡ್ತಾ ಇದ್ರೆ ಅದ್ ಅತ್ತಾಗೆ ಇದ್ ಇತ್ತಾಗೆ ಎತ್ತು ಯಾರು ಕ್ವಾಣ ನೀರ್ಗೆ ಅಂತಂತಾರಲ್ಲ ಹಾಗೆ ನಮ್ಗೆ ನಮ್ಮವ್ವ ಇವಳು ಒಂಥರ ಜೋಡೆತ್ತಿದ್ದಂಗೆ ನಾನು ಇವಳು ಒಂಥರ ಜೋಡೆತ್ತಿದ್ದಂಗೆ ಹೆಂಗ್
ಹಾ
ಸರ್ ಇನ್ನೊಂದ್ ಇನ್ನೊಂದ್ ಹೇಳ್ಬೇಕಂದ್ರೆ ಅಭಿ ಬೇಕಾದ್ರೆ ನನಗ್ ಬೈದಿದಾರೆ ಒಂದ್ ಎಷ್ಟೊಂದ್ ಸತಿ,
ಬ್ಯಾಲೆನ್ಸ್ ನೋಡ್ರಿ
ಹಾ
ನಮ್ಮವ್ವ ಇಲ್ಲಿವರ್ಗುನುವೆ
ರೇಗಾಡ್ಬಿಡ್ತೀನಿ ಅದ್ಯಾಕೆ ಹಂಗೆ ಅದ್ಯಾಕೆ ಹಿಂಗೆ ಅಂತ ಯಾವ ಎಂಥವ್ರ ಮನೇಲಿ ಇದ್ದದ್ದಲ್ಲ ಅಣ್ಣ.
ಏನಾರು ಯಾವಾಗೂ ರೇರ್ ಅದು. ಬಟ್ ನಮ್ಮವ್ವ ಇಲ್ಲಿವರ್ಗು ಆರು ವರ್ಷ ಆಯ್ತು ಮದ್ವೆ ಆಗಿ, ಒಂದಿನನು ಯಾಕವ್ವ ಅಂತ ಒಂದ್ ರೈಸ್ ಮಾಡಿಲ್ಲ ನನ್ಗೆ ಇಲ್ಲಿವರ್ಗುನು. ದೇವ್ರು ಅಂತ ಅಂದ್ರೆ ಯಪ್ಪ ನಾ ಅನ್ಕೋತೀನಿ.
ಅವ್ರಂತ ಸಿಗ್ಬೇಕು ಆದ್ರೆ
ಈಗಿನ ತುಂಬಾ ಜನ ಅಂತಾರೆ ಅತ್ತೆ ಸೊಸೆ ಅಂದ್ರೆ ಓ ಜಗಳ ಆಡ್ತಾರೆ ಹಿಂಗೆ ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಮಿಬ್ರಿಗೂ ಇವಾಗ ಒಂದು ನಾನು ಏನಾದ್ರು ಇವಾಗ ಒಂದ್ ಇನ್ಸಿಡೆಂಟ್ ನಡೀತು ಅಂದ್ರೆ ನಮ್ಮ ಅವ್ವ ಫಸ್ಟ್ ಹೇಳ್ಬಿಡ್ಬೇಕು ನಾನು, ಹಿಂಗಾಯ್ತು ಕಣವ, ನಾ ಇವಾಗ ಪಾನಿಪುರಿ ತಿನ್ನಕ್ ಹೋಗ್ಬೇಕಾ, ಅವ್ವ ಪಾನಿಪುರಿ ತಿನ್ನಕ್ ಹೋಗಿದ್ದೀನಿ ತಗೋಬರ್ನಾ,
ಸುಮ್ ನಾನು ಏ ಸುಮ್ಮನಿರಿ ಹೇಳ್ಬೇಡ ಬೈತಾಳೆ ಈಗ ಅನ್ನ ಉಣ್ಣು ಹೊತ್ತು ಏಳು ಗಂಟೆ ಆಗದೆ ಈಗ ಪಾನಿಪುರಿ ತಿಂದ್ರೆ ನೀವು ಅಟ್ಟಿಗೆ ಬಂದು ಇಟ್ಟುನಲ್ರಿ ಅಂತ ಬೈತಾಳೆ
ಹಾ ಹೇಳ್ಬಿಡ್ತೀನಿ.
ಹಾ
ಹೇಳ್ಬೇಡಕನೆ ಅಂತಂದ್ರೆ ಅವ್ವ
ತಿನ್ಬಿಟ್ಟು ಅವಂಗೂ ತಗೊಬರ್ಬೇಕು ನಾನು.
ಇದು ಚೆನ್ನಾಗಿದೆ ಡೀಲು
ಅವಳು ಬೈಬೇಕು ಅವಾಗ ಏನಾಯ್ತದೆ
ಹ್ಮ್ ಹ್ಮ್
ಹಾ
ತಿನ್ನಕ್ಕೂ ತಿಂದಿಮಿ ತಕಂಡು ಹೋಗಿಮಿ ಅಲ್ಲಿ ತಿನ್ನುವಾಗ್ಲೂ ಬೈಬೇಕು ತಿಂದಾದ್ಮೇಕೂ ಬೈಬೇಕು ನಿನ್ಗೇನ್
ಬೈಯಲ್ತ ನಮ್ಮವ್ವ, ಹ್ಮ್, ಆಯ್ತು.
ಬಿಡು ಹ್ಮ್.
ಏನಿದ್ದೆ ಅಂತ ಒಂದ್ ಮಾತು ಬೈಕತ್ತಾಳೆ ನಮ್ಗೇನು ನಾವು ಈ ಎಷ್ಟೋ ಜನ ಕಣ್ಣು ಮದುವೆ ಆಗುವಾಗ್ಲೂ ಅವ್ರ ಕಡೆ ಅವ್ರಿಗೆ ಹೇಳೋರು ನಮ್ ಕಡೆ ನಮ್ಗೆ ಹೇಳೋರೆ ನನ್ಗೇನ್ ಹೇಳೋರೆ
ಸರ್, ಇನ್ನೊಂದು
ಹಾ
ದೊಡ್ಡ ಮನೆಯಿಂದ ತತ್ತಾ ಇದೀರಿ ನಾಳೆ ದಿನ ತೊಂದ್ರೆ ಆಯ್ತದೆ ಹಂಗ್ ಮಾಡ್ಬಿಡ್ತಾರೆ ಹಿಂಗ್ ಮಾಡ್ಬಿಡ್ತಾರೆ ಹಿಂಗೆಲ್ಲ ಅವ್ರಿಗೆ ಚಾಡಿ.
ಇನ್ಸಿಡೆಂಟ್ ಹ್ಮ್ ಬೇಡ ಕೊಲೆ ಮಾಡ್ಬಿಡ್ತಾರೆ ಮಾಡ್ಕೊಂಬೇಡ ಅಂತ ನಮ್ಮ ಅವ್ವನ್ ಎದುರಿಸ್ಬಿಟ್ಟಿರೋದು
ನಮ್ಮವ್ವ ಕಾತ್ರೆ ಸಾಕರೆ ವಾಚರಿಂದ ಯಾರು ಕಾತ್ರೆ ಸಾಕ್ರಿ ಆಲಿ ಅವ್ನ್ ಚೆನ್ನಾಗಿರ್ಬೇಕಷ್ಟೇ.
ಅದಪ್ಪ.
ಗುಂಡಿಗೆ ನಮ್ಮ ಅಪ್ಪನೂ ಅಷ್ಟೇ ಸಪೋರ್ಟ್ ಕೊಟ್ಟವ್ರೆ.
ನಿಜ ನಮ್ಮ ಅಪ್ಪನೂ ಅಷ್ಟೇನೆ, ಇಲ್ಲಿವರ್ಗುನು ಮಗಳೇ ಅಂತಾನೆ ಅನ್ನೋದು, ಮಗಳೇ ಅಂತಾನೆ ಅನ್ನೋದು.
ಅವ್ರಿಲ್ಲ ಅಂದ್ರೆ ಏನೂ ಇಲ್ಲ
ಸೊಸೆ ಅಂತ ಒಂದಿನಾನು ನಮ್ಮ ಅಪ್ಪನೇ ನಮ್ಮ ಅವ್ವನೇ ಆಗ್ಲಿ ಸೊಸೆ ಅಂತ ಒಂದಿನಾನು ನನ್ನೂ ನೋಡಿಲ್ಲ ನಮ್ಮ ಅಕ್ಕನೂ ನೋಡಿಲ್ಲ.
ಹಂಗಿಲ್ಲ ಅಂದಿದ್ರೆ ಅಣ್ಣ ಇವತ್ತು ಗಂಟೆ ಏನು ಇಲ್ಲ ಅಣ್ಣ
ಹ್ಮ್
ಇವ್ರ ಅಣ್ಣನ ಹೆಂಡ್ತಿನೂ ಅಷ್ಟೇನೆ.
ಲೈಫಲ್ಲಿ ನಾವು ಬರುವಾಗ ಸುಮ್ಮನೆ ರ್ಯಾಂಡಮ್ ಮಾತಾಡ್ತಾ ಇದ್ದ, ಫ್ಯಾಮಿಲಿಗಳಲ್ಲಿ ಸಪೋರ್ಟ್ ಕೊಡ್ಲಿಲ್ಲ ಅಂದ್ರೆ ಏನೂ ಆಗುದಿಲ್ಲ ಅಭಿ ಅಂತಂದ್ರೆ ಸುಮ್ಮನೆ ನೀವು.
ಕರೆಕ್ಟ್ ಹೌದು ಹೌದು ಹೌದು.
ಆ ವಿಚಾರಕ್ಕೆ ನಾನು ಎಲ್ಲ ಆ ವಿಚಾರದಲ್ಲಿ ಮಾತ್ರ ದೊಡ್ಡ ಪುಣ್ಯ ಮಾಡಿದ್ದೀನಿ. ಅಪ್ಪ ಅವ್ವ ಈಗ ನಾನೊಂದು ಒಂದೀಗ ಅಂಗಡಿ ಮಾಡೋಣ ಅಂತ ಮಾಡಿದ್ದೀನಿ ನಮ್ಮ ಕೆ ಎಂ ದೊಡ್ಡಿಲಿ.
ಆ ಹೌದಾ?
ಹ್ಮ್. ಹ್ಮ್
ಓಕೆ
ಹಾ, ಇದು ಇಲ್ಲೇ ಫಸ್ಟ್ ಹೇಳ್ತಾ ಇರೋದು, ಇವೆಲ್ಲ ಎಕ್ಸ್ಕ್ಲೂಸಿವ್.
ಓ ಸೂಪರಾ ಓಕೆ, ಏನದ ಅಂಗಡಿ?
ಮೆನ್ಸ್ವೇರ್ ಅಂತ ಬಟ್ಟೆ ಶಾಪ್ ಮಾಡ್ತಾ ಇದ್ದೀನಿ.
ಹತ್ತರಿಗೆ ಗುಡ್ ನೈಸ್
ಅದಕ್ಕೆ ಬ್ಯಾರೆದ್ ಗಿರದೆಲ್ಲ ಇಡ್ಬಾರ್ದು ಹೆಸರು ಅಂತ ಅಂದ್ಬಿಟ್ಟು ಇಟ್ರೆ ನಮ್ಮ ಊರ ಹೆಸರು ಇರ್ಬೇಕು ಅಂದ್ರೆ ಮಂಡ್ಯ ಬ್ರ್ಯಾಂಡ್ ಅಂತ ಇಟ್ಟಿದ್ದೀನಿ.
ಮತ್ತೆ ಓ, ನಿಮ್ ಬ್ರ್ಯಾಂಡ್ ಹೆಸರೇ ಮಂಡ್ಯ ಬ್ರ್ಯಾಂಡ್?
Mandya brand
Mandya brand.
ಭಲೆ ಭಲೆ.
ಮಂಡ್ಯ ಬ್ರ್ಯಾಂಡು ಅಂಬರೀಷ್ ಅಣ್ಣನ ಲೋಗೋ
ಅಂಬರೀಷ್ ಅಣ್ಣ ಹ್ಮ್
ಹಾ.
ನಮ್ಮ ಅಪ್ಪಂಗೆ ಇಷ್ಟ ಇಟ್ಟಿದ್ದೀನಿ ಅದ್ರ ಮಧ್ಯದಲ್ಲಿ ಲೋಗೋ ಮಧ್ಯದಲ್ಲಿ.
ಹಾ. ಹಾ ಇದು ನಿಮ್ಮೂರ್ಲೆ ಅಂಗಡಿ?
ನಮ್ಮೂರಲ್ಲೇ, ನಮ್ಮ ಕೆ ಎಂ ದೊಡ್ಡ, ನಮ್ಮ ಹಳ್ಳಿಯಿಂದ ಮೂರು ಕಿಲೋಮೀಟ್ರ್ ಹ್ಮ್ ಅಂದ್ರೆ ಎಲ್ಲ ಆಟ ಜನ ನನ್ಗೇನು ಗೊತ್ತಣ್ಣ, ಇಲ್ಲಿಂದ ಬಂದಿದ್ದೀನಿ.
ಕ್ಯಾ ಬಾತ್ ನೈಸ್. ಹಾ.
ಫಸ್ಟ್ ನಾನು ಬಂದದ್ದೇ ಈ ಸಣ್ಣ ಪುಟ್ಟ ಕೆಲಸ ಮಾಡೋದಕ್ಕೆ. ಕ್ಲೀನರ್ ಕೆಲಸ ಮಾಡಿದ್ದೀನಿ, ಡ್ರೈವರ್ ಕೆಲಸ ಮಾಡಿದ್ದೀನಿ, ಕೊಕೋ ಕೋಲಾ ಫ್ಯಾಕ್ಟ್ರಿಲಿ ಕ್ಲೀನರ್ ಕೆಲಸ, ಡ್ರೈವರ್ ಕೆಲಸ, ಮದ್ದೂರಲ್ಲಿ ಡಾಟಾ ಎಂಟ್ರಿ I T I ಮಾಡೋ ಮಧ್ಯ ನಾನು ನೋಡಿ ಟೈಪಿಂಗ್ ಅಂತ ಅವು ಕಲ್ತಿದ್ದೆ, ಡಾಟಾ ಎಂಟ್ರಿ, ಅಡುಗೆ ಕೆಲಸ. ಅಡುಗೆ ಕೆಲಸದಲ್ಲಿ ಬಂದು ತರಕಾರಿ ಹೆಚ್ಚು ಊಟ ಬಡಿಸು ನಾನೂರ ನಲ್ವತ್ತು ರೂಪಾಯಿ, ನಾನೂರ ಐವತ್ತು ರೂಪಾಯಿ ಆಗ ಅದು ದೊಡ್ಡ ದುಡ್ಡು.
ಹಾ ಹಾ
ಈ ಟೊಯೋಟಾಗೆ ಹೋಗಿ ಕ್ಲೀನ್ ಮಾಡ್ತಿದ್ದೆ ಅಂತಂದ್ನಲ್ಲ, ನೂರ ಎಪ್ಪತ್ತು ರೂಪಾಯಿ ಒಂದು ಶಿಫ್ಟ್, ಮುನ್ನೂರ ನಲ್ವತ್ತು ರೂಪಾಯಿ.
ಹೌದೌದು.
ಇವತ್ತು ನೈಟ್ ಹೋದ್ರೆ ನೈಟ್ ಫುಲ್ ಒಳಗೆ ಶಿಫ್ಟ್ ಬಿಟ್ಬಿಡೋರು.
ಹಾ.
ಅಲ್ಲಿ ಒಂದು ಮಧ್ಯರಾತ್ರಿ ಕರ್ಕೊಂಬಂದು ಬಿಡೋರು.
ಹಾ.
ಅಲ್ಲಿ ರೂಮ್ ಇಲ್ಲ ಏನಿಲ್ಲ ನಮಗೆ ಅದು ಹತ್ತು ಕೊಡ್ತಾ ಇರೋದು ಹೆಚ್ಚು ರೂಮ್ ಕೊಟ್ಟರೆ ಎಲ್ಲ ಐಕ್ಳು ಒಂದು ಹತ್ತು ಹದಿನೈದು ಜನ ಹಿಂಡು ಹೋಯ್ತಿದ್ದು. ಅಲ್ಲೇನೋ ಒಂದು ದೇವಸ್ಥಾನದ ಹತ್ರ ಮಲ್ಕತ್ತಿದ್ವಿ. ನಮ್ಮ ಮನೇಲಿ ಏನು ಅನ್ಕೊಳ್ಳೋದು, ಓ ಟ್ರೈನಿಂಗ್ ಎಲ್ಲ ಹೋಯ್ತವನೇನೋ ಹೋಯ್ತವನೆ ಅಂತ. ಬಟ್ ಇಲ್ಲಿರೋ ವಾಸ್ತವ ಬೇರೆ. ಅದಾದ್ಮೇಲೆ ಏಯ್ ಅಡುಗೆ ಕೆಲ್ಸಕ್ಕೆ ಹೋದ್ರು ನಾನ್ನೂರು ರೂಪಾಯಿ ಕೊಟ್ರಂತೆ ಕಲ, ಮುನ್ನೂರ ನಲ್ವತ್ತು ರೂಪಾಯಿಂದ ನಾನೂರ ಐವತ್ತು ರೂಪಾಯಿಗೆ ಪ್ರಮೋಷನ್ ಅಂದ್ರೆ ಅದೊಂಥರ ದೊಡ್ಡ ಖುಷಿ.
ಕರೆಕ್ಟ್.
ತುಂಬಾ ಜನ ಅನ್ಕೊಂತಾರೆ ಸರ್ ಅಭಿ ಅವರು ತುಂಬಾ ರಿಚೆಸ್ಟ್ ಫ್ಯಾಮಿಲಿ ಬಂದವ್ರೆ ಅಂತ.
ನಾನೂರ ಐವತ್ತು ರೂಪಾಯಿ ಅಡುಗೆ ಕೆಲಸ
ನಮ್ಮವ್ವ ನಮ್ಮಪ್ಪ ಕಟ್ಟಿರೋ ಕಷ್ಟ ಕಣ್ಣಲ್ಲಿ ನೀರ್ ಬರುತ್ತೆ ಸರ್, ಅಷ್ಟು ಹೇಳ್ಕೊಳ್ಳುತ್ತೆ ನಮ್ಮವ್ವ.
ಹಿನ್ನೆಲೆ ಯಾರಿಗೂ ಗೊತ್ತಿಲ್ಲ ಯಾರಿಗೂ ಇವತ್ತು ಗಂಟೆ ಇಲ್ಲಿ ಏಳು ಗಂಟೆ ಯಾರಿಗೂ ಗೊತ್ತಿಲ್ಲ.
ಅಷ್ಟು ಕಷ್ಟಪಟ್ಟು ಆ ಮನೆ ಕಟ್ಬೇಕು ಅಂತ ಅಂದ್ರೆ ನಮ್ಮಪ್ಪ ನಮ್ಮವ್ವ ಸಖತ್ ಕಷ್ಟಪಟ್ಟು ಕಟ್ಟಿದ್ದಾರೆ ಆ ಚೀಟಿ ಎತ್ತು, ಈ ಚೀಟಿ ಕಟ್ಟು.
ಸಾಲ ಸೂಲ ಮಾಡಿ ಇಲ್ಲಿ ತಗೊಬಂದು ನಿಲ್ಸಿ ಇವತ್ತಿಗೂ ನಮ್ಮ ನೆನೆ ಓಮಿನಿ, ನನ್ನ ಹತ್ರ ಒಂದು ಓಮಿನಿ ಅದೇ ಅಣ್ಣ ಒಂದು ಸಿ ಎಸ್ ಕಾರ್ ಅದೇ.
ಹಾ ಕರೆಕ್ಟ್, ನೋಡಿದೀವಿ ವಿಡಿಯೋದಲ್ಲಿ ನೋಡಿದೀವಿ ಅದನ್ನ ಹೌದೌದು ಕರೆಕ್ಟ್ ಹಾ
ಹಾ ಹಾ, ಒಂದೆರಡು ಇದದೆ ಬೈಕ್ಗಳು ಒಂದು ನಂದೊಂದು ಇವ್ರದೊಂದು ಅಪ್ಪರದೊಂದು, ಮನೇಲಿ ಒಂದು ಮೂರ್ನಾಲ್ಕು ಬೈಕ್ ಅವೆ.
ಹಾ.
ಆ ಓಮಿನಿ ಏನಂತಂದ್ರೆ ನಾನು ಇವತ್ತಿಗೂ ನನ್ ಖುಷಿ ನಾನು ಕಾರ್ ಇದ್ರೆ ಈ ಇಲ್ಲಿಗೆ ಬಂದಾಗ ಕಾರ್ ತಗೊಬಂದಾನಿ.
ಹಾ.
ಇನ್ನು ಊರಲ್ಲಿದ್ರೆ ನಾನು ಪಕ್ಕ ಲೋಕಲು ಟೀ ಕುಡಿಯಕ್ ಹೋಯ್ತೀನಿ.
ಹಾ
ಏಯ್ ನೀನು ಇಲ್ಲೆಲ್ಲ ಗೊತ್ತಿಲ್ಲ ಆರಾಮಾಗಿರ್ತೈತಿ ಅಣ್ಣ. ನಾನು ಇನ್ನೂ ಏನಿಲ್ಲ ಅಣ್ಣ, ನಾನು ಜೀರೋ, ನಾನು ಇನ್ನೂ ಈಗ ಈಗ ಸ್ಟಾರ್ಟಪ್ ಕಲಾವಿದ. ನಾನು ಬೆಳೆದ್ರು ಅಷ್ಟೇ ಅಣ್ಣ, ನಾನು ಮುಂದಕ್ಕೆ ಏನೇ ಆದರೂ ಅಷ್ಟೇ.
ಹೆಂಗ ಅನ್ಸುತ್ತೆ ಎಲ್ಲ ಕಡೆ ಹೋದಾಗ ನಿಮ್ಮಿಬ್ಬರನ್ನ ಕಂಡು ಹಿಡಿತಾರೆ, ನಿಮ್ಮಿಬ್ಬರ ಸೆಲ್ಫಿ ತಗೋತಾರೆ.
ನಾನು ಕಂಡು ಒಂದ್ ದೇವಸ್ಥಾನಕ್ಕೆ ಹೋದ್ರು ಅಷ್ಟೇ ಒಂದ್
ತಗೋತಾರೆ.
ಹಾ ಹಾ
ಹಾಸ್ಪಿಟ್ಲಿಗೆ ಹೋಗ್ಲಿ ಒಂದ್ ಎಲ್ಲೇ ಹೋಗ್ಲಿ, ಊರಲ್ಲಿ ಅಕ್ಕಪಕ್ಕ ಒಂದ್ ಫಂಕ್ಷನ್ಗೆ ಹೋಗ್ಲಿ, ಸಿಕ್ಕಾಪಟ್ಟೆ.
ಹಾ.
ಈಗ ನೆನ್ನೆ ಒಂದು ಗಣೇಶನ್ ಪ್ರೋಗ್ರಾಮ್ ಕರೆದಿದ್ರು, ಇವತ್ತು ಹೋಗ್ಬೇಕು ನಿಮ್ಮೂರ ಹತ್ರ ಕಿರ್ಗೋಲ್ ಹತ್ರ ಹೋಗ್ಬೇಕು, ಇವತ್ತು ಬಂದೇ ತಕೋಯ್ತೀನಿ ಅಂದವ್ರ ಐಕ್ಳು.
ಓಕೆ ಓ ಹಂಗೆ.
ಹಂಗೆ ಬಿಡುದಿಲ್ಲ, ಪ್ರೀತಿ ಹಂಗದೆ. ಒಂದ್ ಒಂದ್ ಕಡೆ ಎಲ್ಲಿ ಖುಷಿ ಅಂತಂದ್ರೆ ಯಾರು ಇಲ್ದೆ ಗೇಯ್ಬೇಕು, ಹುಲ್ಲು ತಕೊಬರ್ಬೇಕಾರೆ ಹಸಗಳಿದ್ದಾವ ನಮ್ ತಾವ್ ಈಗ್ಲೂ ಆಡು ಕುರಿಯವೆ ಸಾಕ್ತಾಮಿ.
ಈಗಲೂ ಗೇಮೆ ಮಾಡ್ತೀರಿ?
ಆ, ಮಾಡ್ತೀವಿ ನೀರ್ ಕಟ್ತೀವಿ ಗದೆ ತಾವು.
ಮಾಡ್-
ನಾನು ಇವತ್ತಿಗೂ ನಾನು ಸೈಟ್ಗಳ ಮೇಲೆ ಜಾಸ್ತಿ ಅಷ್ಟು ನಾನು ಜಮೀನ್ ತಗೋಬೇಕು ತಕಂದ್ರೆ ನಮ್ಮೂರಲ್ಲೇ ನಮ್ಗೆ ಹಠ ಮಾಡ್ಬಿಟ್ರು ನಾನು ನಮ್ಮವರೇ ಒಂದು ಹತ್ತು ಕುಂಟೆ ಜಾಗ ಬಿಟ್ಕೊಡಿ ಒಂದು ಮೂರು ವರ್ಷಕ್ಕೆ ಮಾಡ್ಕೊತೀನಿ ಅಂತಂದು ಎಲ್ಲ ಒಂದಷ್ಟೆಲ್ಲ ತಗೊಬಂದು ಜೆ ಸಿ ಪಿ ಎಲ್ಲ ತಗೊಬಂದು ರೆಡಿ ಮಾಡ್ಸಾದ್ಮೇಲೆ ಅದೇಂಗ್ ಕೊಡೋಕದು ಅಂತ ಅಂದ್ಬಿಟ್ರು. ಒಂದು ಗದ್ದೆ ಒಂದು ಮಠ ಬಂದ್ಮೇಲೆ ಅಷ್ಟಿನ ಗಂಟೆ ಅವರು ಮಾಡ್ತಿರಲ್ಲ, ಅಷ್ಟಾಗಿ ಒಂದು ಇದಾಗಿತ್ತು. ಬೇ ಒಂದ್ ಕಡೆ ಬೇಜಾರು ಏನಂತಂದ್ರೆ ಈ ಆಟಕ್ಕೆ ಏನಾರ ಮಾಡ್ಬೇಕಲ್ಲ, ಆಯ್ತು ಅವತ್ತು ಸಾಯಂಕಾಲನೇ ಹೋಗು ಎಲ್ಲ ತಾಳಿ ಇವ್ಳ ತಾಳಿ ನೋಡ್ರಿ, ಎಲ್ಲ ಕರಿಮಣಿ ಈ ಈ ತಾಳಿನೂ ಕೈಲಿ ಇದು ಇದು ನಿಜವಾಗ್ಲೂ ಅವರು ಸೋಕಿಗೆ ಗೋಲ್ಡ್ ಗಿಲ್ಡು ಅಂತಾರೆ, ಇದು ರೋಲ್ಡ್ ಗೋಲ್ಡ್ ಅಣ್ಣ.
ಅದು ಗೋಲ್ಡ್ ಅಲ್ವಾ?
ಗೋಲ್ಡ್ ಅಲ್ಲ ಅಣ್ಣ.
ಮತ್ತೆ
ಎಲ್ಲಾನು ತಗೋಗಿಟ್ಟೆ.
ಏನ್ ತಾಳಿನೂ?
ತಾಳಿ ಅಲ್ಲ ಚೈನ್
ತಾಳಿ ಚೈನ್ ಮಾತ್ರ ತಾಳಿ ಅದೇ ತಾಳಿ ಅದೇ ಚೈನ್
ಹಾ ಚೈನ್ ಮಾತ್ರ
ತಾಳಿ ಇದೆ.
ಅಲ್ಲ
ಹಾ, ಇದು- ಇದು
ತಾ-
ಹಾ
ಸರ ಮಾತ್ರ, ಕರಿಮಣಿ ಮಾತ್ರ.
ತಾಳಿ ಇದೆ. ಕರಿ
ಸರಿ, ಅಷ್ಟು ಮಾತ್ರ ಎಲ್ಲಾನು ತಗೋಗಿಟ್ಟೆ. ಅವತ್ತು ಸಾಯಂಕಾಲನೇ ಅಣ್ಣ ನನಗೆ ಜಾಗ ಬೇಕಣ್ಣ, ಹತ್ತೆ ಕುಂಟೆ ಇರ್ಬೇಕು ನನಗೆ ಸಾಕು. ನಮ್ಮೂರಲ್ಲಿ ನಮ್ಗೆ ಹಿಂಗೆ ಯಾರು ಹಿಂಗೆ ಹಠ ಮಾಡ್ತಾರೆ ನಾವು ಬದುಕ್ಬೇಕಣ್ಣ. ಯಾರು ಇವತ್ತಿಗೂ ನಾನು ಇವತ್ತು ಓಪನ್ ಆಗಿ ಚಾಲೆಂಜ್ ಆಗಿ ಹೇಳೋದು, ಯಾರು ಹಳ್ಳಿ ಐಕ್ಲಲ್ಲಿ ರೈತರ ಮಕ್ಳಿಗೆ ಹಿಂಗೆ ಹೊಟ್ಟೆ ಉರಿಸ್ತಾರ ಅವ್ರು ಬೆಳಿಲೇಬೇಕು ಬೆಳಿಲೇಬೇಕು. ನೀವು ಏನಾರ ಅನ್ಕರಿ, ನಾನ್ ನನ್ನ ಉದ್ದೇಶ ಇಷ್ಟೇ ಅಣ್ಣ, ಯಾರಿಗೂ ಏನು ಕೆಟ್ಟದ್ ಬಯಸೋದಿಲ್ಲ, ಯಾರು ತಲೆ ಹೊಡಿದ್ ಬೇಡ, ತಲೆ ಹಿಡಿದ್ ಬೇಡ, ನ್ಯಾಯವಾಗಿ ಬದುಕ್ಮ. ಎಂಟು ಅವರ್ ಕೆಲಸ ಮಾಡ್ತಾ ಇದೆಯಾ, ಇನ್ನೂ ಎಂಟು ಅವರ್ ಕೆಲಸ ಮಾಡು.
ಅದೇನೋ ಅಷ್ಟು ಕಡೆ ಓಡಾಡ್ತೀರಾ, ಈವೆಂಟ್ಸ್ಗಳು ಮಾಡ್ತೀರಾ, ಬರ್ಡೇ ಪಾರ್ಟಿ ಮಾಡ್ತೀರಾ, ಎಷ್ಟು ಕೆಲಸ ಮಾಡ್ತೀರಾ ಗೊತ್ತಾ ನೀವಿಬ್ರು
ಅಣ್ಣ ಕೆಡ್ಸ ಪುಡ್ಸೊತ್ತೆಲ್ಲ ಈಗ್ಲೂ ನಂಬ್ತೀರ ಬಿಡ್ತೀರಾ ಇಲ್ಲೊಂದ್ ನೋಡ್ರಿ, ಇಲ್ಲಿ ಒಂದ್ ಸೀರೆ ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಮ್ಮಿ ಇಷ್ಟ್ ಕಾಸು ತಗೊಬಂದಮ್ಮಿ, ಉಳ್ಸಿ ಪಳ್ಸಿ ಇಲ್ಲೊಂದ್ ಮೂವತ್ ನಲ್ವತ್ ಸಾವಿರ ರೂಪಾಯಿ ಇರ್ಬೇಕಷ್ಟೇ ಇದ್ರೆ ಇದ್ರಲ್ಲಿ.
ಹಾ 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 ನೋಡಿ ಹೆಂಗ್ ತೋರಿಸ್ತಾನೆ ಮನುಷ್ಯ ಗುರು ಲೈಫಲ್ಲಿ ಯಾರೋ ಫಸ್ಟ್ ಟೈಮ್ ಗುರು ಹಿಂಗ್ ತೋರಿಸಿರೋದು ನನಗೆ.
ಈ- ಇಷ್ಟು ನಾವು ಉಳ್ಸಿ ಅಂದ್ರೆ ಈಗ ಒಂದ್ ಐದ್ ಸಾವಿರ ಹತ್ತು ಸಾವಿರ ಕೊಡ್ತಾರೆ ಪ್ರಮೋಷನ್ ಕಡೆ ಹೋದಾಗ ಒಂದಕ್ಕೆ ಹಿಂಗ್ ಕೇಳ್ತೀವಿ, ದೂರ ಇದ್ದಾಗ ಅಣ್ಣ ಒಂದ್ ಎರಡ್ ಸಾವಿರ ಸೇರ್ಸ್ಕೋಣ, ಐದ್ ಸಾವಿರ ಸೇರ್ಸ್ಕೋಣ ಅಂತ ಕೇಳ್ತೀವಿ ಕೊಡ್ತಾರೆ ಮಾಡ್ತಾರೆ.
ಹಾ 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 ಹಾ
ಈಗ್ಲೂ ನಮ್ ಕಷ್ಟ ಇರೋದಕ್ಕೆ ಯಾರಿಗೂ ಹೇಳ್ಕೋಕೋದಿಲ್ಲ ಕಷ್ಟ ಅಂತ ನೆಂಟ್ರು ತಕೋಬಿಡ್ದಣ್ಣ ಇವತ್ತು.
ಹಾ ಹಾ ಹಾ
ಯಾವನು ನೆಂಟ್ರು ತಕೋದ ಆಡ್ಕತಾರೆ
ಯಾರ ಹತ್ರನೂ ದುಡ್ಡು ಇಸ್ಕೊಳಲ್ಲ ತೆಗೆದ್ರೆ ಬ್ಯಾಂಕಿಂದ ದುಡ್ಡು
correct
ಓ ನೋಡು ಮೆರ್ದ ಬಿದ್ದ ಈ ಸಾಲ ಕೇಳ್ತಾವ, ಅವರೇ ಆಡ್ಕದ್ರಣ್ಣ, ಯಾರು ಇಲ್ಲ.
ಇಸ್ಕೊಂತೀವಿ
ಇವತ್ತಿಗೂ ಚೆನ್ನಾಗವ್ರೆ ಅಂತಂದ್ರೆ ಚೆನ್ನಾಗವ್ರೆ ಅಂದ್ರೆ ಏಯ್ ನಮ್ಮ ಇದಕ್ಕ ನಾವು ತಡಿ ನಾನ್ ಮಾತಾಡಿಸ್ತೀನಿ ಅಂತ ಫೋನ್ ಮಾಡ್ತಾರೆ, ಮಾತಾಡಿಸ್ತಾರೆ, ಎಲ್ಲ ಆಯ್ತದೆ. ಕಷ್ಟ ಅಂತ ಬಂದಾಗ ಯಾರ ಹತ್ರ ನೋಡ್ಬಿಡ್ದಣ್ಣ.
correct ಕರೆಕ್ಟ್ ಕರೆಕ್ಟ್ ಅಗ್ರಿ
ಈ ವಿಚಾರವಾಗಿ ಏನಾಯ್ತು, ಈಗ ಒಂದ್ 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 ಹತ್ತಿಪ್ಪತ್ತು ಈಗ ಮೊನ್ಮೊನ್ನೆಯಿಂದ ಸ್ಟಾರ್ಟ್ ಮಾಡವ್ರೆ ಸೀರೆ ಬಿಸ್ನೆಸ್ ಮನೇಲೆ.
ಒಂದ್ ವಾ ಒಂದ್ ಹದಿನೈದು ದಿನ ಆಯ್ತು.
ಓಕೆ ನೀವು ಶುರು ಮಾಡಿದ್ರಿ ಹಾ ಬಟ್ ನೀವು ಬಿಟ್ಬಿಟ್ರೆ ಇಂಜಿನಿಯರಿಂಗ್ ಕೆಲಸ ಬಿಟ್ಟೇ ಬಿಟ್ರೆ ನೀವು
ಚಿಕ್ಕದಾಗಿ ಹ್ಮ್ ಸೀರೆ ಬಿಸ್ನೆಸ್ ಮಾಡ್ತಾರೆ.
ಇಲ್ಲ ಸರ್ ನನ್ನ ಮಗಂಗೆ ಇನ್ನೊಂದು ವಾರ ಡೆಲಿವರಿ ಇತ್ತು
ಯಾ
ಹಾ
ಆವಾಗ ಲೀವ್ ತಗೊಂಡೆ.
ಹ್ಮ್ ಮೆಟರ್ನಿಟಿ ಲೀವು
ಹಾ
ಮೆಟರ್ನಿಟಿ ಲೀವ್ ತಗೊಂಡೆ.
ಹಾ ಹಾ
ಮದ್ವೆ ಆದಾಗ್ಲೂ ಹೇಳೋದು ಅಷ್ಟೇ ಅಣ್ಣ ನಾನು ಅದೆಷ್ಟು ಲಕ್ಷ ಸಾಲ ಇರ್ಲಿ ನಾನು ದುಡಿತೀನಿ ನೀನು ದುಡಿಮ ಇನ್ನೂ ಒಂದ್ ವರ್ಷ ಹೆಚ್ಚಾಗ್ಲಿ ತೀರಿಸ್ಕಮ್ಮ ಆರಾಮಾಗಿರ್ಮ
ಹಾ ಹಾ ಹಾ
ಮೆಟರ್ನಿಟಿ ಲೀವ್ ತಗೊಂಡೆ. ಆಮೇಲೆ ನನ್ನ ಮಗನ್ಗೆ ಇವ್ರು ಅಂದ್ರು ಒಂದ್ ವರ್ಷ ಆಗ್ಲಿ ನಮ್ಮವ್ವನ ಒಂದ್ ಫಸ್ಟ್ನೇ ಪಾಪು ಒಂದೂವರೆ ವರ್ಷ ಎರಡು ವರ್ಷ ಅಲ್ಲಿ ಆಮೇಲೆ ಜಾಯ್ನ್ ಆಗುವಂತೆ ಅಂತ ಅಂದರು. ಆಮೇಲೆ ಲಾಸ್ ಆಫ್ ಏನಿತ್ತು, ಆಮೇಲೆ ಬಿಟ್ಟೆ. ಅಶೋಕ್ ತಿರ್ಗಾ ಪ್ರೆಗ್ನೆಂಟು, ಇನ್ನೆಲ್ಲಿ ಹೋಗೋದು ತಿರ್ಗಾ ಇವಳಿಗೂ ಇವಾಗ ಒಂದೂವರೆ ವರ್ಷ
ಒಂದೇ ಸತಿ ಆಗ್ಬಿಡ್ಲಿ ಅಂತ.
ಸೊ ಅಲ್ಲಿ ಅಲ್ಲಿಗೆ ಮುಗೀತು ಅಲ್ಲಿಗೆ.
ಮುಗೀತು.
ಹ್ಞೂ
ಸೊ ಈಗ ಇವರು ಮಂಡ್ಯ ಓಕೆ ಓ ಹಂಗೆ ಓ ಈಗ ಒಂದ್ ಕಡೆ ಅಭಿ ಮಂಡ್ಯ ಬ್ರ್ಯಾಂಡ್ ಇನ್ನೊಂದ್ ಕಡೆ ರಶ್ಮಿ ಸೀರೆ ಬ್ರ್ಯಾಂಡ್.
ಅವ್ರು ಹೋಯ್ತೀನಿ ಅಂತ ಈಗ್ಲೂ ನಾ ಬೇಡ ಅಂತ ಹಾ, ಆರಾಮಾಗಿರು ಹಾ. ಹಾ ಐಶಾನ್ವಿ ಕಲೆಕ್ಷನ್ ಅಂತ.
ಐಶಾನ್ವಿ ಕಲೆಕ್ಷನ್ ನನ್ನ ಮಗಳ ಹೆಸರು ಐಶಾನ್ವಿ.
ಅವಳ ಹೆಸರಲ್ಲೇ ಒಂದ್ ಚಿಕ್ಕ ತಗ್ ತೆಗ್ದು.
ನೀವು ಬಲೆ ಇದೀರಪ್ಪ ಇಬ್ರು ಗಂಡ ಹೆಂಡ್ತೀರ್ ನೀವಿಬ್ರು.
ಐದ್ ಸಾವಿರ ಅಲ್ಲಿ ಬಿಡೋಣ, ಮನೇಲಿ ಮಾಡು, ಆರಾಮ ಮಾಡು ಖುಷಿಯಾಗಿ.
ಹಾ.
ಈಗ ನೋಡಿ, ನಮ್ಮನ್ನೇ ಇಷ್ಟಪಡೋರು ಒಂದ್ ನಾಲ್ಕು ಜನ ಅವ್ರೆ ನಾವೇನೋ ಒಂದ್ ತಂದು ಕೊಡ್ತೀವಿ ಅಂದ್ರೆ ಅವ್ರು ಬಿಲೀವ್.
ಹ್ಮ್
ಖುಷಿ ಪಡ್ತಾರೆ
ಅನ್ಸಲ್ವಾ ಅಭಿ, ಆ, ಇಷ್ಟೆಲ್ಲ ಬೆಳತೆ ಬೆಳಿತಾ ಇದೀವಿ, ದುಡ್ಡು ಕಾಸು ಬರ್ತಾ ಇದೆ, ಜನ ಗುರ್ತಿಸ್ತಾರೆ, ಸಿಟಿಗೆ ಬಂದು ಸೆಟ್ಲ್ ಆಗ್ಬೇಕು, ದೊಡ್ಡ ದೊಡ್ಡ ಕಡೆ ಓಡಾಡ್ಬೇಕು.
ನಮ್ಮೂರು ನಮಗೆ ನೆಮ್ಮದಿ.
ಇಲ್ಲ ಅಣ್ಣ, ಬೆಂಗಳೂರು ಲಕ್ಷಾಂತರ ಜನಕ್ಕೆ ಅನ್ನ ಇಕ್ಕದೆ, ಇವತ್ತಿಗೂ ಅನ್ನ ತಿಂತವ್ರೆ.
ಹಾ. ಹ್ಮ್.
ಬೆಂಗಳೂರು ಬಗ್ಗೆ ಅನ್ಯಾಯ ಆಡ್ಬಾರ್ದು.
ಹಾ.
ಯಾಕೆ ಅಂತಂದ್ರೆ ಅದು ಅನ್ನ ಕೊಟ್ಟದ್ ನನಗೆ.
ಹಾ.
ಇವತ್ತೇನೋ ಹಿಂಗ್ ಒತ್ತರಕ್ಕೆ ಬಂದ್ರೆ ಆರು ಗಂಟೆಗೆ ಬರ್ತೀನಿ, ಶೂಟ್ ಇದ್ರೆ ಏಳು ಗಂಟೆಗೆ ಬಿಡ್ತೀನಿ.
ಹಾ.
ಎರಡು ಮೂರು ಒಪ್ಕೊಂಡೆ ಬರೋದು ನಾನು.
ಹಾ.
ಬಂದ್ರೆ ಒಂದು ಮೂವತ್ನಾಲ್ಕು ಸಾವಿರ ಐವತ್ತು ಸಾವಿರ ಕಂಟನಾರು ಆಗ್ಬೇಕು.
ಹಾ.
ಒಂದು ವಾರಕ್ಕೆ ಒಂದೇ ಸತಿ ಬರೋದು ನಾನು.
ಹಾ.
ಬಂದ್ರೆ ಈಗ ಬರ್ತೀನಿ, ಶೂಟ್ ಮಾಡ್ಕೊತೀನಿ, ಎಂಟು ಅಲ್ಲಿ ಒಂಬತ್ತು ಅಲ್ಲಿ ಮಧ್ಯಾಹ್ನ ಒಂದ್ ದಿವಸ ಊಟ ಸ್ಕಿಪ್ ಆಯ್ತದ, ಊಟನೇ ಮಾಡಿರೋದು, ನೀರುಗಳು ಕುಡಿದಿರೋದಿಲ್ಲ.
ಹಾ.
ಜನಕ್ಕೆ ನೋಡಿದ್ರೆ ವಾ ಬಾ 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 ಏನ್ ದುಡ್ಡು ಸಂಪಾದನೆ ಮಾಡ್ತಾರೋ. ನನ್ನ ಇಂಟೆನ್ಷನ್ ಒಂದೇ ಅಣ್ಣ, ಬಡ ಕುಟುಂಬದಿಂದ ಬಂದವನು ಬಡವನಾಗಿ ಸಾಯತ್ತ, ಅದು ಅವನು ಇದಕ್ಕೆ ಮಾಡ್ತಾ ಇರೋ ದೊಡ್ಡ ಅನ್ಯಾಯ.
ಹಾ. ನಿಮ್ಮಿಬ್ಬರನ್ನ ನೋಡಿ ಏನಂತಾರೆ ಜನ ಅಂದ್ರೆ?
ಖುಷಿ ಪಡ್ತಾರೆ ಸಿಕ್ಕಾಪಟ್ಟೆ ನಾನು ಈ ತೋಟದ್ದೊಂದು ವಿಡಿಯೋ ಹಾಕಿದ್ದೆ, ಜಾಗ ತಕ್ಕಂಥದ್ದು, ಅದಾದ್ಮೇಲೆ ಅದಕ್ಕೆ ಮಣ್ಣು ಹೊಡ್ಸದ್ದು, ಬೋರ್ ಹಾಕ್ಸಿದ್ದು, ಸುತ್ತ ಕಾಂಪೌಂಡ್ ಮಾಡಿಸಿದ್ದು, ಒಂದು ಕಂಟೈನರ್ ಹೌಸ್ ತಂದಿದ್ದೀನಿ ಅಣ್ಣ, ಫುಲ್ ಕಬ್ಬಣದಲ್ಲೇ ಮಾಡಿರೋದು ತಂದಲ್ಲಿ ಇಡ್ಸಿದ್ದು ಎಲ್ಲ ಹಾಕಿ ಒಂದು ಆ ಸೂರ್ಯವಂಶ ಪಿಕ್ಚರ್ದು ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆ ಸಾಂಗ್ ಹಾಕ್ಬಿಟ್ಟು ಹಾಕಿದೆ.
ಆ? ಹಾ. ಹಾ. ಹ್ಮ್. ಹ್ಮ್. ಹ್ಮ್.